ನಟಿ ಕಾರುಣ್ಯ ಅವರ ಸುದ್ದಿ ಸಿಕ್ಕಾಪಟ್ಟೆ ಸದ್ದಾಗ್ತಾ ಇದೆ. ಯಾಕೆ ಅಂತಂದ್ರೆ ನಟಿ ಕಾರುಣ್ಯ ಮತ್ತು ಅವರ ತಂಗಿ ಸಮೃದ್ಧಿ ಬಹಳಷ್ಟು ಜನರಿಗೆ ಮೋಸ ಮಾಡಿದ್ದಾರೆ. ಮೂರುವರೆ ಕೋಟಿ ರೂಪಾಯಿ ಒಂದು ದುಡ್ಡನ್ನ ಇಸ್ಕೊಂಡು ಬಹಳಷ್ಟು ಸ್ನೇಹಿತರಿಗೆ ವಂಚನೆ ಮಾಡಿದ್ದಾರೆ ಅನ್ನೋದು ಈಗ ಅತ್ಯಂತ ದೊಡ್ಡ ಸುದ್ದಿ. ಅದರಲ್ಲೂ ಕೂಡ ನಟಿ ಕಾರುಣ್ಯ ಅವರ ತಂಗಿ ಸಮೃದ್ಧಿ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಬೆಟ್ಟಿಂಗ್ ಆಡಿ ಬಹಳಷ್ಟು ಹಣವನ್ನ ಕಳ್ಕೊಂಡಿದ್ದಾರೆ ಅನ್ನೋದು ಕೂಡ ದೊಡ್ಡ ಸುದ್ದಿ. ವೀಕ್ಷಕರೇ, ತಮ್ಗೆ ಗೊತ್ತಿದೆ ಈ ಬೆಟ್ಟಿಂಗ್ ಆ್ಯಪ್ಗಳು ಯಾವ ರೀತಿ ಟೀನೇಜರ್ಸ್ ಮತ್ತು ಯೂತ್ಸ್ಗಳ ಜೀವ ಮತ್ತು ಜೀವನವನ್ನ ಹಾಳು ಮಾಡ್ತಾ ಇದೆ ಅಂತ. ಎಷ್ಟೋ ಜನ ಬೀದಿಗೆ ಬಿದ್ದಿದ್ದಾರೆ, ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನ ತಮ್ಮವರನ್ನ ಕಳ್ಕೊಂಡಿದ್ದಾರೆ. ಗಂಡು ಹೆಣ್ಣು ಅನ್ನುವ ಭೇದ ಭಾವ ಇಲ್ಲದೆ ಈ ಬೆಟ್ಟಿಂಗ್ ಆ್ಯಪ್ಗಳು ಮೊದಲೆಲ್ಲ ಅಲ್ಲಿ ಇಲ್ಲಿ ಹೋಗಿ ಆಡಬೇಕಾಗಿತ್ತು. ಆದ್ರೆ ಈಗ ಕೂತಲ್ಲೇ ನಿಮ್ಮ ಫಿಂಗರ್ ಟಿಪ್ ಅಲ್ಲೇ ಮೊಬೈಲ್ ಅಲ್ಲಿ ಕೂತ್ಕೊಂಡು ನೀವು ನಿಮ್ಮ ಅಕೌಂಟ್ ಅಲ್ಲಿರುವಂತಹ ಹಣವೆಲ್ಲ ಕಳ್ಕೊಂಡು ಬೀದಿ ಪಾಲಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನ ಮನಗಂಡು ಕೇಂದ್ರ ಸರ್ಕಾರ ಇಂತಹ ಬೆಟ್ಟಿಂಗ್ ಆ್ಯಪ್ಗಳನ್ನ ದಂಧೆಯನ್ನ ಬ್ಯಾನ್ ಮಾಡಿದೆ. ಅಷ್ಟೇ ಅಲ್ಲ, ಇಂತಹ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡುವಂತಹ ಸಿನಿಮಾ ಸ್ಟಾರ್ಸ್ ಆಗಿರ್ಬೋದು ಅಥವಾ ವಿ ಐ ಪಿಗಳು, ಪ್ರಭಾವಿಗಳು ಮತ್ತು ಆ ಯಾರ್ಯಾರು ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ ಅವ್ರ ಮೇಲೂ ಕೂಡ ಕೇಸ್ ಜಡಿಯುವಂತ ಕೆಲಸ ನಡೀತು. ಆದ್ರೂ ಬೆಟ್ಟಿಂಗ್ ಆ್ಯಪ್ಗಳು ನಮ್ಮ ಪೊಲೀಸರು, ನಮ್ಮ ಸರ್ಕಾರಗಳು ಅದೇನೋ ಹೇಳ್ತಾರಲ್ಲ, ಚಾಪೆ ಕೆಳಗೆ ತೂರಿದ್ರೆ ಈ ತರದ ಬೆಟ್ಟಿಂಗ್ ಆ್ಯಪ್ಗಳು ರಂಗೋಲಿ ಕೆಳಗೆ ತೂರಿ ಜನರನ್ನ ಮೋಸ ಮಾಡಿ ಜನರ ಜೀವ ಮತ್ತು ಜೀವನವನ್ನ ಹಾಳು ಮಾಡ್ತಾ ಇವೆ. ಅಂತದ್ದೇ ಒಂದು ಬೆಟ್ಟಿಂಗ್ ಆಪ್ಗೆ ಕಾರುಣ್ಯ ಸಿಸ್ಟರ್ಸ್ ಬಲಿಯಾಗಿದ್ದಾರೆ. ಇವತ್ತು ಕಾರುಣ್ಯ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಂದು ತಮಗಾಗಿರುವಂತಹ ಅನ್ಯಾಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕಾರುಣ್ಯ ರಾಮ್ ಮತ್ತು ಸಮೃದ್ಧಿ ರಾಮ್ ವಿರುದ್ಧ ಯಾರು ದುಡ್ಡು ಕೊಟ್ಟಿದ್ದಾರೆ ಅವರು ಕೂಡ ಹೊರಗಡೆ ಬಂದು ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ಅವ್ರ ವಿರುದ್ಧ ಕೇಸ್ ಮಾಡಿ ಅವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ. ನೋಡಿ, ಬೆಟ್ಟಿಂಗ್ ಆಪ್ಗಳು ಯಾವ ರೀತಿ ಜೀವನ ಹಾಳು ಮಾಡುತ್ತೆ ಅಂತ. ಈಗ ನಟಿ ಕಾರುಣ್ಯ ರಾಮ್ ಮತ್ತು ತಂಗಿ ಸಮೃದ್ಧಿ ವಿರುದ್ಧ ವಂಚನೆ ಕೇಸ್ ದಾಖಲಾಗಿದೆ. ಈಗಲ್ಲ ದಾಖಲಾಗಿದ್ದು, ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವ್ರ ವಿರುದ್ಧ ವಂಚನೆ ಕೇಸ್ ದಾಖಲಾಗಿತ್ತು. ಎಸ್, ವಂಚಿಸಿದ್ಲು ತಂಗಿ, ಅಕ್ಕನ ಹಿಂದೆ ಬಿದ್ದಿದ್ದಾರೆ ದೂರುದಾರೆ. ಯಾಕೆ ಅಂದ್ರೆ ಕಾರುಣ್ಯ ರಾಮ್ ತಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಕಾರುಣ್ಯ ರಾಮ್ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಬಹಳ ಮುಂಚೂಣಿಯಲ್ಲಿರುವಂತಹ ನಾಯಕಿ. ಅಷ್ಟೇ ಅಲ್ಲ, ಅವರು ಆಗಾಗ್ಗೆ ಬಹಳಷ್ಟು ವಿಚಾರಗಳ ಬಗ್ಗೆ ಸುದ್ದಿ ಆಗ್ತಾ ಇರ್ತಾರೆ. ಅವರ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಗಳನ್ನ ನೋಡಿದ್ರೆ ಅವರು ಯಾವ ರೀತಿ ಒಂದ್ ರೀತಿ ಐಷಾರಾಮಿ ಜೀವನ ನಡೆಸ್ತಾರೆ ಅನ್ನೋದು ಅವರ ಪ್ರೊಫೈಲ್ ಅಲ್ಲಿ ಗೊತ್ತಾಗುತ್ತೆ. ಆದರೆ ಅವರ ಐಷಾರಾಮಿ ಜೀವನ ಅವರ ಪ್ರೊಫೈಲ್ ನಲ್ಲಿ ಗೊತ್ತಾಗುತ್ತೆ. ಆದ್ರೆ ಅಸಲಿಗೆ ಅವರ ಜೀವನದಲ್ಲಿ ಅವ್ರು ಎಷ್ಟು ನೊಂದಿದ್ದಾರೆ, ಎಷ್ಟು ಬೆಂದಿದ್ದಾರೆ, ಈ ಬೆಟ್ಟಿಂಗ್ ಆ್ಯಪ್ಗಳು ಅವ್ರ ಜೀವನನ ಯಾವ ರೀತಿ ಹಾಳು ಮಾಡಿದೆ ಅನ್ನೋದು ಅವ್ರೀಗ ಮಾತಾಡ್ತಾ ಇರುವಂತ ದಾಟಿಯಲ್ಲೇ ಗೊತ್ತಾಗ್ತಾ ಇದೆ. ಹಾಗಾದರೆ ತಂಗಿ ಮಾಡಿದ ತಪ್ಪಿಗೆ ಅಕ್ಕನಿಗೆ ಶಿಕ್ಷೆನಾ ಅನ್ನೋದು ಈಗ ಈ ಒಂದು ಸ್ಟೋರಿಗೆ ಸಿಗ್ತಾ ಇರುವಂತಹ ಒಂದು ಹೊಸ ಟ್ವಿಸ್ಟ್.
ಎಸ್, ನಟಿ ಕಾರುಣ್ಯ ರಾಮ್ ತಂಗಿ ಸಮೃದ್ಧಿ ವಿರುದ್ಧ ವಂಚನೆ ಕೇಸ್. ವಂಚಿಸಿದ್ದು ತಂಗಿ ಅಕ್ಕನ ಹಿಂದೆ ಬಿದ್ದಿದ್ದಾರೆ ದೂರುದಾರೆ. ಸಮೃದ್ಧಿ ರಿಪ್ಲೈ ಮಾಡದೇ ಇದ್ದಕ್ಕೆ ಕಾರುಣ್ಯ ರಾಮ್ ಹಿಂದೆ ಬಿದ್ದಿದ್ದಾರಂತೆ ಪ್ರತಿಭಾ. ಅಕ್ಕನ್ನ ಟ್ರಿಗರ್ ಮಾಡಿದ್ರೆ ತಂಗಿಯು ಟ್ರಿಗರ್ ಆಗ್ತಾಳೆ ಅಂದ್ಕೊಂಡ್ರಂತೆ ಪ್ರತಿಭಾ. ಫೋನ್ ಮಾಡಿ ಮನೆ ಹತ್ರ ಹೋಗಿ ಟಾರ್ಚರ್ ಕೊಟ್ಟಿದ್ರಂತೆ ಪ್ರತಿಭಾ ಶೆಟ್ಟಿ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪೋಸ್ಟ್ ಮಾಡಿದ್ದಕ್ಕೆ ಸಿಟ್ಟಿಗೆದ್ದಿದ್ರು ಸಮೃದ್ಧಿ. ಸಿನಿಮಾ ಸ್ಟೈಲ್ ನಲ್ಲಿ ದೂರುದಾರೆ ಪ್ರತಿಭಾಗೆ ಸಮೃದ್ಧಿ ವಾರ್ನಿಂಗ್ ಮಾಡಿದ್ರು. Guarantee News ನಲ್ಲಿ ಕಾರುಣ್ಯ ರಾಮ್ ತಂಗಿ ಕೇಸ್ ಇಂಚಿಂಚು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಹಾಗಾದ್ರೆ ಏನಿದು ಕಾರುಣ್ಯ ರಾಮ್ ಮತ್ತು ಸಮೃದ್ಧಿ ಸಹೋದರಿಯರ ಈ ಒಂದು ವಂಚನೆ ಆರೋಪ ಅಥವಾ ಹಗರಣ ಅಥವಾ ಅನ್ಯಾಯ? ಇಲ್ಲಿ ಎರಡೂ ಕಡೆಯ ವಿಚಾರಗಳು ಹೊರಗಡೆ ಬರ್ತಾ ಇದೆ. ದುಡ್ಡು ಕೊಟ್ಟವ್ರದ್ದು, ದುಡ್ಡು ಇಸ್ಕೊಂಡವ್ರದ್ದು. ದುಡ್ಡು ಇಸ್ಕೊಂಡವ್ರು ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ಟಾರ್ಚರ್ ಆಗಿದೆ, ನಮ್ಗೆ ಬದುಕೋಕ್ ಆಗ್ತಾ ಇಲ್ಲ, ಬಾಳಕ್ ಆಗ್ತಾ ಇಲ್ಲ ಅಂತ ದುಡ್ಡು ಇಸ್ಕೊಂಡವ್ರು ಹೇಳ್ತಾ ಇದ್ದಾರೆ. ದುಡ್ಡು ಕೊಟ್ಟವ್ರು ನನ್ಗೆ ತುಂಬಾ ಕಷ್ಟ ಇದೆ ಅಂತ ದುಡ್ಡು ಇಸ್ಕೊಂಡ್ರು, ಆದ್ರೆ ದುಡ್ಡು ಇಸ್ಕೊಂಡ್ಮೇಲೆ ಮೂರ್ ವರ್ಷ ಆದ್ರೂ ದುಡ್ಡು ವಾಪಸ್ ಕೊಡ್ತಾ ಇಲ್ಲ, ನಾವು ಕೇಳಿದ್ರೆ ನಮ್ಗೆ ಧಮಕಿ ಹಾಕ್ತಾರೆ ಅಂತ ದುಡ್ಡು ಕೊಟ್ಟವ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಸಲಿಗೆ ಏನಿದು ಕೇಸ್ ಅನ್ನೋದನ್ನ ಇನ್ ಡೀಟೇಲ್ ಆಗಿ ನಿಮ್ ಮುಂದೆ ಇಡ್ತೀವಿ. ಸೊ ಸಿನಿಮಾ ಸ್ಟೈಲ್ ನಲ್ಲಿ ದೂರುದಾರಿಗೆ ಸಮೃದ್ಧಿ ವಾರ್ನಿಂಗ್ ಕೊಟ್ಟಿದ್ರಂತೆ. ಕೇಸ್ ದಾಖಲು ಬಳಿಕ ಕರೆ ಮಾಡಿ ವಾರ್ನ್ ಮಾಡಿದ್ರಂತೆ ಸಮೃದ್ಧಿ. ಉದಾಹರಣೆಗೆ ಈ ಸಮೃದ್ಧಿ ಮತ್ತು ಈಗ ಏನು ದೂರು ಕೊಟ್ಟಿದ್ದಾರೆ ಆ ಹೆಣ್ಮಗಳು ಇಬ್ರು ಕ್ಲಾಸ್ಮೇಟ್ಸ್ ಅಂತೆ. ಸುಮಾರು ಐದನೇ ಕ್ಲಾಸಿಂದ ಇಬ್ರು ಒಟ್ಟೊಟ್ಟಿಗೆನೆ ಇದ್ರಂತೆ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಮೃದ್ಧಿ ತನ್ನ ಫ್ರೆಂಡ್ ಹತ್ರ ದುಡ್ಡು ಕೇಳ್ತಾಳೆ. ಆಕೆ ಹಂತ ಹಂತವಾಗಿ ಆಕೆಗೆ ದುಡ್ಡು ಹಾಕ್ತಾರೆ, ದುಡ್ಡನ್ನ ಹಾಕ್ತಾರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಅಲ್ಲಿ. ಕೇವಲ ಸಮೃದ್ಧಿ ತನ್ನ ಫ್ರೆಂಡ್ ಹತ್ರ ಅಷ್ಟೇ ಅಲ್ಲ, ಬೇರೆ ಬೇರೆಯವ್ರ ಹತ್ರನೂ ಕೂಡ ದುಡ್ಡು ಕೇಳಿರ್ತಾರಂತೆ. ದುಡ್ಡು ಕೇಳುವಾಗ ತನ್ನ ಅಕ್ಕ ಕಾರುಣ್ಯ ರಾಮ್ ಹೆಸರು ಹೇಳ್ತಾರೆ, ಇಲ್ಲ ನಮ್ಮ ಅಕ್ಕಂಗ್ ಗೊತ್ತಿದೆ, ನಮ್ಮಕ್ಕನ ಮುಖ ನೋಡಿ ನೀವು ದುಡ್ಡು ಕೊಡಿ ಅಂತ ಹೇಳಿದ್ರಂತೆ. ಕಾರುಣ್ಯ ರಾಮ್ ಆಕ್ಟ್ರೆಸ್ ಮತ್ತು ಅವರು ಹಲವಾರು ಟ್ರಸ್ಟ್ಗಳೆಲ್ಲ ನಡೆಸ್ತಾರೆ, ಸೋಷಿಯಲ್ ವರ್ಕ್ಸ್ ಎಲ್ಲ ಮಾಡ್ತಾರೆ. ಹೀಗಾಗಿ ಏನೋ ಅಕ್ಕ ತುಂಬಾ ಚೆನ್ನಾಗಿದ್ದಾರೆ, ತಂಗಿ ದುಡ್ಡಿಸ್ಕೊತಿದ್ದಾರೆ, ಏನೋ ಪ್ರಾಬ್ಲಮ್ ಇರ್ಬೋದು ಅಂತ ಬಹಳಷ್ಟು ಜನ ದುಡ್ಡು ಕೊಟ್ಟಿದ್ದಾರೆ.
ಬಟ್ ದುಡ್ಡು ವಾಪಸ್ ಕೊಡದೇ ಇರುವಂತಹ ಸಂದರ್ಭದಲ್ಲಿ ಬಹಳಷ್ಟು ಜನ ಕಾಲ್ ಮಾಡಿ ಕೇಳಿದಾಗ ಕಾರುಣ್ಯರಾಮ್ ಹೇಳ್ತಾರೆ, ಇಲ್ಲ ಸಮೃದ್ಧಿ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ದುಡ್ಡನ್ನ ಹಾಕಿ ದುಡ್ಡು ಕಳೆದಿದ್ದಾರೆ, ನಾನು ಹೇಗೆ ಅದನ್ನು ವಾಪಸ್ ಕೊಡ್ಲಿ ಅಂತ. ಇದನ್ನ ಕೇಳಿಸ್ಕೊಂಡ್ಮೇಲೆ ಯಾರು ಸಮೃದ್ಧಿ ಇದ್ದಾಳೆ ಸಹೋದರಿ, ಕಾರುಣ್ಯರಾಮ್ ಸಹೋದರಿ, ಅವರ ಫ್ರೆಂಡ್ ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದ ಮೇಲೆ ಸಮೃದ್ಧಿಗೆ ಸಿಟ್ಟು ಬರುತ್ತೆ. ಕೇಸ್ ದಾಖಲು ಬಳಿಕ ಕರೆ ಮಾಡಿ ವಾರ್ನ್ ಮಾಡ್ತಾರೆ ಸಮೃದ್ಧಿ, ನನ್ನ ಅಕ್ಕ ಮತ್ತು ನನ್ನ ಕುಟುಂಬದ ಹೆಸರನ್ನ ಯಾಕೆ ಬಳಸ್ತಾ ಇದೀಯಾ ಅಂತ. ಅದಕ್ಕೆ ದೂರು ಕೊಟ್ಟವರು, ನೀನ್ ನನ್ನ ಕಾಂಟ್ಯಾಕ್ಟ್ಗೆ ಸಿಗ್ತಾ ಇಲ್ಲ, ಹೀಗಾಗಿ ನಿಮ್ಮ ಅಕ್ಕನ್ನ ಟ್ರಿಗರ್ ಮಾಡಿದ್ರೆ ನೀನ್ ಕಾಂಟ್ಯಾಕ್ಟ್ಗೆ ಬರ್ತೀಯಾ ಅಂತ ಅಕ್ಕನನ್ನ ಟ್ರಿಗರ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರಂತೆ. ನನ್ನ ಅಕ್ಕ ಆಗ್ಲಿ ನನ್ನ ಕುಟುಂಬಸ್ಥರ ಹೆಸರನ್ನ ಬಳಸ್ಕೊಳ್ಬೇಡಿ ಅಂತ ಸಮೃದ್ಧಿ ಹೇಳಿದ್ರಂತೆ. ಇದು ನನ್ನ ನಿನ್ನ ಮಧ್ಯೆ ಇರುವಂತಹ ವಿಚಾರ, ಮುಂದಿನ ತಿಂಗಳು ನಾನು ನಿನ್ಗೆ ಸೇರ್ಬೇಕಾಗಿರೋ ಹಣ ಕೊಡ್ತೀನಿ, ಅಲ್ಲಿವರೆಗೂ ಕಾರುಣ್ಯ ರಾಮ ಆಯ್ತು ಅಥವಾ ನನ್ನ ತಂದೆ ತಾಯಿ ನನ್ನ ಕುಟುಂಬಸ್ಥರ ತಂಟೆಗೆ ಬರಬೇಡ. ಒಂದ್ ವೇಳೆ ನೀನ್ ರಾಂಗ್ ರೂಟಲ್ಲಿ ಹೋದ್ರೆ ಅವರು ಅದೇ ರಾಂಗ್ ರೂಟಲ್ಲಿ ನಿನ್ನ ಹತ್ರಕ್ಕೆ ಬರ್ತಾರೆ ಅನ್ನೋ ಆಡಿಯೋ ಈಗ ವೈರಲ್ ಆಗಿದೆ.